ಉಮಾಶ್ರೀ ನೆಕ್ಸ್ಟ್. ಸ್ವಲ್ಪ
ಮಾನ್ಯ ಸಭಾಪತಿಗಳೇ, ತಮ್ಮ ಜೀವಮಾನದ ಇಂತಹ ಅತ್ಯಂತ ಶ್ರೇಷ್ಠವಾದಂತಹ ಸಾಧನೆಗೆ ಸಿಕ್ಕಿರತಕ್ಕಂಥ ಬಹುದೊಡ್ಡ ಗರಿ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ತಮ್ಮ ಹೆಸರು ದಾಖಲೆ ಆಗಿರ್ತಕ್ಕಂಥದ್ದು. ಇದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ಸಂಗತಿ. ಅತ್ಯಂತ ಹೆಮ್ಮೆಯಿಂದ ನಾವುಗಳೆಲ್ಲರೂ ಕೂಡ ನೀವು ಆಗಿರ್ತಕ್ಕಂಥದ್ದು ನಾವೆಲ್ಲರೂ ಆದಷ್ಟೇ ಸಂಭ್ರಮವನ್ನು ಇವತ್ತು ನಮ್ಮ ಮನಸ್ಸುಗಳು ಪಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಕಾರಣ ಇಷ್ಟೇ, 8 ವರ್ಷಗಳ ಕಾಲ ಸತತವಾಗಿ ಸಾರ್ವಜನಿಕ ಜೀವನದಲ್ಲಿ 8 ಅವಧಿಗಳ ಕಾಲ ಸಾರ್ವಜನಿಕ ಜೀವನದಲ್ಲಿ ತಾವು ತಮ್ಮನ್ನ ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂಥದ್ದು ಇದು ಹೇಗೆ ಸಾಧ್ಯ ಅಂತ ನಾವು ಬಹಳ ವಿಸ್ಮಯದಿಂದ ನಿಮ್ಮ ಕಡೆ ನೋಡೋ ಹಾಗೆ. ಇದು ಹೇಗೆ ಸಾಧ್ಯ ಅಂದ್ರೆ ಅದು ಸಾಧ್ಯ. ಇದು ಸಾಧ್ಯ ಮಾಡಲಿಕ್ಕೆ ಬಂದಂತಹ ವಿಶೇಷ ವ್ಯಕ್ತಿತ್ವವನ್ನು ಹೊಂದಿದಂತಹ ಕೀರ್ತಿ ಇವತ್ತು ನಿಮ್ಮದಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ನಾನು ಕೂಡ ಈ ಒಂದು ಹಿರಿಯರ ಚಾವಡಿಗೆ, ವಿಧಾನ ಪರಿಷತ್ತಿಗೆ, ಮೇಲ್ಮನೆಗೆ 2001ರಿಂದ 2006ರಲ್ಲೂ ಕೂಡ ನಮ್ಮ SM ಕೃಷ್ಣರವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ನಾನು ಇಲ್ಲಿ ನಾಮಿನೇಟ್ ಆಗಿ ಬಂದಂತಹ ಸಂದರ್ಭ ಬಹಳ ಚೆನ್ನಾಗಿ ನಡೀತಿದ್ದಂಥ ಈ ಒಂದು ಸದನದಲ್ಲಿ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು, ನಾವೆಲ್ಲ ಸಣ್ಣವರು ಪಿಳಿ ಪಿಳಿ ಕಣ್ಣು ಬಿಟ್ಟು ನೋಡ್ತಿದ್ವಿ. ಅದು ನಾಣಯ್ಯವ್ರು ಇರ್ಬೋದು, ನಮ್ಮ ಬೊಮ್ಮಾಯರು ಇರ್ಬೋದು, ನಮ್ಮ ಕಡೆ ನಮ್ಮ ಬಸವರಾಜ್ ಹೊರಟ್ಟಿ ಸಾಹೇಬ್ರು ಇರ್ಬೋದು, ಉಗ್ರ, ಈ ಬಹಳಷ್ಟು ಜನ ಇದ್ರು ಬಿಡಿ, ಬಹಳಷ್ಟು ಜನ ಇದ್ರು. Shankar, BL Shankar, HK Patil ಸಾಹೇಬ್ರು, ಹೀಗೆ ಬಹಳಷ್ಟು ಜನ ಇದ್ರು. ಅದರಲ್ಲಿ ಎಲ್ಲರೂ ಸಹ ನಮ್ಗಳಿಗೆ ಅವ್ರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟೊಂದು ವಿಷಯಗಳನ್ನು ನಾವು ಸಂಗ್ರಹ ಮಾಡಿ ಕಲಿಬೋದಾಗಿತ್ತು. ಯಾವತ್ತು ನಾವು ಬಸವರಾಜ್ ಹೊರಟ್ಟಿಯವ್ರನ್ನ ಯಾಕೆ ನಮಗೆ ತುಂಬ ಹತ್ತಿರವಾಗಿ ಅನಿಸ್ಬಿಡುತ್ತೆ, ಅದು ಯಾವುದೇ ಅವರು JDS ಅಲ್ಲಿ ಇದ್ದಾಗಲೂ ನಾವು ಕಾಂಗ್ರೆಸ್ ಅಲ್ಲಿ ಇದ್ದಾಗಲೂ ಕೂಡ ಬಹಳ ಹತ್ರ, ಅವರು ತುಂಬ ಬೇಗ ಆಕರ್ಷಣೆಯನ್ನ ಮಾಡ್ಕೊಂಡ್ಬಿಡ್ತಾರೆ ನಾವು ಆಯಸ್ಕಾಂತದ ಹಾಗೆ. ಯಾಕಂದ್ರೆ ಅದು ಒಂದು ವಿಶೇಷ ವ್ಯಕ್ತಿತ್ವ ಮತ್ತು ಆ ಗುರುತ್ವಾಕರ್ಷಣೆ ಅಂತಕ್ಕಂಥದ್ದು ಅವರ ಗುಣದಲ್ಲೇ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಅವರ ಮಹಿಳೆಯರು, ಪುರುಷರು, ಈ ಪಕ್ಷ ಆ ಪಕ್ಷ ಯಾವ ತಾರತಮ್ಯವೂ ಇಲ್ಲ. ವಿಶೇಷವಾಗಿ ಹೆಣ್ಣು ಮಕ್ಕಳ ಬಗ್ಗೆ ಬಹಳ ಕಾಳಜಿ.
ಬಹಳ ಅಂದರೆ ಬಹಳ ಕಾಳಜಿ. ಸೊ ನಮ್ಮಂಥವ್ರು ಏನೇ ಕೇಳಲಿ ಹೋಗಿ ಇಂಥದ್ದು ಅಧ್ಯಕ್ಷರ ಸರ್ ಹಿಂಗ ಸಾಹೇಬ, ವಿಶೇಷವಾಗಿ ನಾನು ಸಾಹೇಬ ಹಿಂಗೆ ಹಿಂಗೆ ಹಿಂಗದ ರೀ ಹೆಂಗ್ರಿಪ್ಪ ಅಂದರೆ ಅವ್ರ ಭಾಷೆನೇ ಒಂಥರ ಯಾರೋ ನಮ್ಮ ಮನೇಲಿ ಯಾರೋ ನಮ್ಮವರೇ ಒಬ್ಬ ಸಹೋದರರು ನಮಗೆ ಮಾತಾಡಿಸ್ತಾ ಇದಾರೇನೋ ಅನ್ನೋ ಅಂಥ ಭಾಷೆಯಲ್ಲಿ ಸುಲಲಿತವಾಗಿ ನಮ್ಮನ್ನು ಒಂದೇ ಕ್ಷಣದಲ್ಲಿ ತಮ್ಮವರಾಗಿಸ್ಕೋತಾರೆ. ಸೊ ಇಂಥ ಗುಣ ಇರೋದ್ರಿಂದಲೇ ಬಹುಶಃ ಸಾರ್ವಜನಿಕರು ಕೂಡ ಈ 8 ಅವಧಿಗಳ ಕಾಲ ಅವ್ರಿಗೆ ಯಾವ ಪಕ್ಷಕ್ಕೆ ಹೋದರೂ ಕೂಡ ಆ ಪಕ್ಷವನ್ನು ಬೆಂಬಲಿಸುವಂತಹ ಒಂದು ವ್ಯವಸ್ಥೆಯನ್ನು ಮತದಾರರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದರ ಅರ್ಥ ಬಹುಶಃ ಸಾಹೇಬರು ನಿಂತಹ ಕ್ಷೇತ್ರದಲ್ಲಿ ಆ ಕ್ಷೇತ್ರದ ಮತದಾರರಿಗೆ ಒಂದೇ ಪಕ್ಷ ಗೊತ್ತು, ಅದು ಬಸವರಾಜ್ ಹೊರಟ್ಟಿಯವರು ಅಂತ ನನಗನ್ಸುತ್ತೆ, ಬೇರೆ ಹೆಸರಿಲ್ಲ ಅನ್ಸುತ್ತೆ ಅದಕ್ಕೆ. ಸೊ ಅದು ಬಹಳ ಕಷ್ಟಕರವಾದಂಥ ಸಾಧ್ಯತೆಗಳನ್ನು ತಾವು ಮಾಡಿದಿರಿ. ತಾವು ನಮಗೆ ಸಾಕಷ್ಟು ಸಲ ಮಾರ್ಗದರ್ಶನ ಮಾಡಿದಿರಿ. ನಮ್ಮಂಥವ್ರನ್ನೆಲ್ಲನೂ ನಾವು ಸ್ವಲ್ಪ ಬಡ ಬಡ ಮಾತಾಡೋದು, ದಡ ದಡ ಹೇಳಿಬಿಡೋದು, ಇಂಥವನ್ನೆಲ್ಲನೂ ಕೂಡ ಮಾಡಿದಾಗ ಸ್ವಲ್ಪ ನಮ್ಮನ್ನು ಕರೆದು ಕಿವಿ ಹಿಂಡಿ ಪರ್ಸ್ನಲ್ ಆಗಿದ್ದಾಗ ನಮಗೆ ಏನು ಹೊಗಳಿಬೇಕು ಅಥವಾ ತಪ್ಪು ಮಾಡಿದಾಗ ಏನು ದಬಾಯಿಸಿ ಮಾತಾಡಿ ತೆಗಳಬೇಕು, ಇವೆಲ್ಲವೂ ಆ ಸಲಿಗೆ ಸಹಜವಾಗೇ ಅವರಲ್ಲಿ ಬರ್ತಾಯಿತ್ತು. ಸೊ ಇಂತಹ ಗುಣದ ಮೇರು ವ್ಯಕ್ತಿತ್ವಕ್ಕೆ ಇವತ್ತು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ಸೇರ್ಪಡೆ ಆಗಿದೆ. ಇವತ್ತು ನೀವು ಏನು ಹೆಮ್ಮೆಯ ಜಾಗಕ್ಕೆ ಹೋಗಿದ್ರಿ, ನಾವೇನು ಸಂತೋಷ ಪಡ್ತಿದ್ದೀವಿ, ಮೇಲೆ ನೀವು ಪ್ರೀತಿಯಿಂದ ಕಾಣುವ ನಿಮ್ಮ ಅವ್ವ ಅವರು ತುಂಬಾ ಹೆಮ್ಮೆ ಪಡ್ತಿರ್ತಾರೆ. ಅವರ ಹೆಸರಿನಲ್ಲಿ ಅವರು ಸಮಾಜ ಸೇವೆಯನ್ನು ಮಾಡ್ತಕ್ಕಂಥದ್ದು ನಾವೆಲ್ಲ ಹೋಗಿದ್ದೀವಿ ಕರೆದು ಸಮಾರಂಭಗಳನ್ನು ಮಾಡಿದಾಗ ನಮ್ಮ ನಮ್ಮ ಸಂಭ್ರಮಕ್ಕಿಂತಲೂ ಆ ಆತ್ಮ ಮೇಲೆ ಇದೆಯಲ್ಲ, ಆ ತಾಯಿ ಅತಿ ಹೆಚ್ಚು ಸಂಭ್ರಮ ಆತ್ಮ ಪಡ್ತಿರುತ್ತೆ ಅಂತ ನಾನಾದರೂ ಭಾವಿಸ್ತೇನೆ. ತಮ್ಗೆ ಒಳ್ಳೇದಾಗಲಿ, ಇನ್ನೂ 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 ಹೆಚ್ಚು ಸ್ಥಾನಗಳಿಗೆ ಹೋಗ್ತಕ್ಕಂತಹ ವಿಶೇಷತೆ ನಿಮ್ಮಲ್ಲಿದೆ. ಭಗವಂತ ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಹಾರೈಸಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.